ಖುಷಿ ಆಗುತ್ತೆ, ಯಾಕಂದರೆ ಮನೇಲಿ ಸೆಲೆಬ್ರೇಟ್ ಮಾಡೋದು ಯಾವಾಗಲೂ ಇದೆ, ಬಟ್ ಒಂದ್ಸಲ ಬಂದು ಒಂದು ಜನಗಳ ಜೊತೆ ಆಚರಿಸೋದು ಒಂದು ಖುಷಿಯಾದ ವಿಷಯ. ಅದು ಈ ರೀತಿ ಮಾಡ್ತಾ ಇರೋದು ಇನ್ನೂ ಖುಷಿಯಾದ ವಿಷಯ, ಸಂತೋಷ ಆಗುತ್ತೆ.
ಸರ್, ಹೇಗಿದೆ ಸರ್ ರೆಸ್ಪಾನ್ಸು? ಈಗ ಬೈಂದೂರು ಕಡೆ ಎಲ್ಲ ಹೋಗಿದ್ವಿ
ಇಲ್ಲ, ಇವಾಗ ಎಲ್ಲ ಕಡೆನೂ ಚೆನ್ನಾಗಿದೆ, ಪಾಸಿಟಿವ್ ಆಗಿದೆ. ನೋಡೋಣ ಇನ್ನು ಯಾರು ಎಲ್ಲರೂ ಇವಾಗ ಬರೋ ಹೆಣ್ಮಕ್ಳು ಎಲ್ಲರೂ ಒಂಥರ ಒಂದು ಹೊಸ್ತನ ಬರಬೇಕು ಅಂತ ಬಯಸ್ತಾ ಇದ್ದಾರೆ. ಸೊ ಸ್ಟ್ರಾಂಗ್ ಆಗಿದೆ, ನೋಡೋಣ, will see. But we are working very hard. ಅದೇ ವರ್ಕಿಂಗ್ ಹಾರ್ಡ್ ಅಂದರೆ ಜನಗಳನ್ನ ಯಾವ ರೀತಿ ಮಾತಾಡಿ ಮನವೊಲಿಸ್ಬೇಕು ಅಂತ ನಾವು ಮಾತಾಡ್ತಾ ಇದ್ದೀವಿ. ಆ್ಯಂಡ್ ನಮ್ಮದೇನು ಪ್ಲೈನು ಏನು ಯಾವುದು ಇಂಟೆನ್ಷನ್ ಇದೆ ಬಂದಿರೋರು. ಸೊ ಒಳ್ಳೆ ಚೆನ್ನಾಗಿ ಮಾಡ್ಬೇಕನ್ನೋದೇ ನಮ್ಮ ಇದು. ಬಟ್ ಆ ಉದ್ದೇಶ ಇಟ್ಕೊಂಡು I think positive ಆಗಿದೆ.
ಸರ್. ಈ ಹಿಂದೆ ಬಂದಾಗ ಬೇರೆ ಥರ ವೇವ್ ಇತ್ತು, ಈ ಸರಿ ಸರ್ಕಾರದ ಗ್ಯಾರಂಟಿಗಳಿದಾವೆ. ಹೇಗಿದೆ ಸರ್ ಟೋಟಲಿ ಎಲ್ಲವನ್ನ ನೋಡಿದಾಗ?
ಇಲ್ಲ, ಬಟ್ ನನಗೆ ಲಾಸ್ಟ್ ಟೈಮ್ ಬಂದಿದ್ದಕ್ಕೂ ಇವಕ್ಕೂ ಭಾಳ ವ್ಯತ್ಯಾಸ ಇದೆ. ನಮಗೆ ಪಾಸಿಟಿವ್ನೆಸ್ ಅನಿಸ್ತಾ ಇದೆ.
ಸರ್, ಪ್ರತಿ ವರ್ಷ ಊರ ಬೆಂಗಳೂರು ಆಚರಣೆ ಮಾಡ್ತೀರಿ, ಇವತ್ತು shivamogga ದ ಬಂದಿರ, ಹಳೆ ನಾಯಕ ಬಂದಿದ್ದೀರಾ, ಹೇಗೆ ಆಚರಣೆ ಸರ್ ಎಲ್ಲ?
ಖುಷಿ ಆಗುತ್ತೆ ಅಮ್ಮ, 100%. ಯಾವ ಖುಷಿ ನಿಮ್ಮ ಜೊತೆಲಿ ನೀವೆಲ್ಲ ಇದ್ದೀರಾ, ಪಾಪ ನೀವು ನೋಡಿ ಹಬ್ಬದ ದಿವಸನೂ ಬಂದು ಇವಾಗ ನೀವು ಕೆಲಸ ಮಾಡ್ತಿಲ್ವಾ, ಎಷ್ಟು ಖುಷಿ ಅಲ್ವಾ ನಿಮಗೂ. ಸೊ ನಿಮ್ಮ ಜೊತೆ ಇದ್ದಂಗಿದೆ, ಆ್ಯಂಡ್ ಜನಗಳ ಜೊತೆನೂ ಸೆಲೆಬ್ರೇಟ್ ಮಾಡೋದು ಒಂದು ಖುಷಿ ಆದ ವಿಷಯ.
ಸರ್, ತುಂಬ ಪ್ರೀತಿ ತೋರಿಸಿ ಜನ ಎಲ್ಲ ನಿಮಗೆ ಬೇವು ಬೆಲ್ಲ ಎಲ್ಲ ಕೊಟ್ಟರು, ತುಂಬ ಅಕ್ಕರೆಯಿಂದ ನೋಡ್ಕೋತಾ ಇದ್ದಾರೆ ನಿಮ್ಮಂತ ಹಬ್ಬಕ್ಕೆ.
ಯಾವಾಗ ಅಷ್ಟೇ, ನಮ್ಮ ಒಳ್ಳೆತನ ಆದರೆ ಅಕ್ಕರೆಯಿಂದ ನೋಡ್ಕೊಂಡೇ ನೋಡ್ಕೊತಾರೆ ನಮ್ಮ. ಓಕೆ,
ಈ ಸತಿ ಬದಲಾವಣೆ ಕಾಣುತ್ತಂತನ?
100% ಕಾಣುತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.